ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಕಾರ್ಯಕ್ರಮಗಳು ಹೆಚ್ಚು ಒತ್ತಡ, ಅದರಿಂದ ಸ್ವಲ್ಪ ತಡವಾಗಿ ಇಲ್ಲಿ ಸ್ವಾಗತ ಮಾಡ್ತೀನಿ.
ಮಾನ್ಯ ಶಾಸಕರು ವಿರಾಜಪೇಟೆ ಕ್ಷೇತ್ರರವರು ಬಹಳ ಹಿಂದಿನಿಂದಲೂ, ಚುನಾವಣೆ ಮುಂಚಿನಿಂದಲೂ ಹೇಳ್ತಾ ಇದ್ದರು, ನನ್ನ ಮುಖ್ಯ ಆದ್ಯತೆ ಏನಂತಂದರೆ ಪೊನ್ನಂಪೇಟೆ ತಾಲೂಕಿನಲ್ಲಿರುವ ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜನಾಂಗದ ಪ್ರತಿಯೊಬ್ಬರಿಗೂ ಅವರಿಗೆ ಒಂದು ಸೂರು ಒದಗಿಸಬೇಕು, ಅದು ನನ್ನ ಪ್ರಥಮಾದ್ಯತೆ ಅಂತ ಹೇಳಿ ನನಗೂ ಪದೇ ಪದೇ ನಿರ್ದೇಶನಗಳನ್ನ ನೀಡ್ತಾಯಿದ್ರು. ಹಾಗಾಗಿ ಇಂದು ಹೈಸೊಡ್ಲೂರು ಮತ್ತು ಕುರ್ಚಿ ಗ್ರಾಮದ ಸಮಸ್ಯೆಗಳ ವಿಚಾರದಲ್ಲಿ ಇಂದು ಸಭೆ ಮಾಡೋಣ ಅಂತ ಅವರು ನಿರ್ದೇಶನ ಕೊಟ್ಟಿದ್ದರು. ಹಾಗಾಗಿ ಮಾನ್ಯರು ಇಂದು ಸಭೆಗೆ ಹಾಜರಾಗಿ ಸಭೆಯನ್ನು ನಡೆಸಿಕೊಡಲಿದ್ದಾರೆ. ಹಾಗಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಸಹ ನಾನು ಸ್ವಾಗತಿಸ್ತಾ ಇದ್ದೀನಿ. ಮತ್ತು ಹೈಸೊಡ್ಲೂರು ಮತ್ತು ಕುರ್ಚಿ ಗ್ರಾಮದ ಎಲ್ಲ ಪರಿಶಿಷ್ಟ ಜನಾಂಗದ ಮತ್ತು ಪರಿಶಿಷ್ಟ ವರ್ಗದ ನಾಗರಿಕರಿಗೆ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಮಾನ್ಯರಿಗೆ ಸಭೆಯನ್ನು ನಡೆಸ್ಕೊಡಿ ಅಂತ ಕೋರ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ವಾಸ ಇರುವಂಥ ಸ್ಥಳಕ್ಕೆ ಬಂದಾಗ ಮತ್ತು ಅದಕ್ಕಿಂತ ಮೊದಲು ಎಲ್ಲ ತಮ್ಮ ನಾಯಕರಿಲ್ಲಿದ್ದಾರೆ, ಶಿವಣ್ಣ ಅವರಿದ್ದಾರೆ, ಕೃಷ್ಣಪ್ಪ ಅವರಿದ್ದಾರೆ, ನಮ್ಮ ಮಾಸ್ಟರ್ ಇದ್ದಾರೆ. ಎಲ್ಲರೂ ಕೂಡ ನನಗೆ ಹಲವಾರು ಬಾರಿ ಇಲ್ಲಿಯ ಸಮಸ್ಯೆ ಏನಿದೆ ಅಂದರೆ ವಸತಿ ತಮ್ಮುಚ್ಚಿ ಕಾಲೋನಿನಲ್ಲಿ ನಾನು ಬಂದಂಥ ಸಂದರ್ಭದಲ್ಲಿ ಅದರಿಂದ ಎರಡರೂ ಸಭೆಯನ್ನು ಮಾಡಬೇಕು, ಅಧಿಕಾರಿಗಳು ಕೂಡ ಅದಕ್ಕೆ ಸ್ಪಂದಿಸಬೇಕು ಅಂಥೇಳಿ ನಾನು ಪ್ರಯತ್ನವನ್ನು ಹಲವಾರು ಬಾರಿ ಮಾಡಿ ಕೂಡ ಆಗಲಿಲ್ಲ. ಸಮಯದ ಅತಿ ಹೆಚ್ಚು ಒತ್ತಡ ಇದೆ.
ಆದರೆ ಈಗ ಮತ್ತೆ ಲೋಕಸಭಾ ಚುನಾವಣೆ ಬರೋಕ್ಕಿಂತ ಮೊದಲು ಇದು ಮಾಡಬೇಕು, ಇಲ್ಲಾಂದರೆ ಮತ್ತೆ ಸಮಯ ಮುಂದಕ್ಕೆ ಹೋಗ್ಬಿಡ್ತದೆ ಅಂಥೇಳಿ ನಾನೇ ಕಳೆದ ಬಾರಿ ಕೃಷ್ಣಪ್ಪನವರು ಮತ್ತು ಎಲ್ಲರೂ ಕೂಡ ಬಂದಂಥ ಸಂದರ್ಭದಲ್ಲಿ ಹೇಳಿದ್ದೆ. ಹಾಗೆ ಭರತ್ ನಮ್ಮ ಕುರ್ಚಿ ಇಲ್ಲೇ ಇದ್ದಾರೆ, ಅವರು ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಬಂದಿದ್ದರು ಅವತ್ತು. ಅವತ್ತೇ ನಾವು ಇವತ್ತು ಈ ತಾರೀಖನ್ನು ನಿಗದಿ ಮಾಡಿದ್ವಿ. 6:30ಕ್ಕೆ ಶುರುವಾಗಬೇಕಿತ್ತು. ಹಲವಾರು ಕಾರ್ಯಕ್ರಮಗಳು, ಎಲ್ಲ ರೀತಿಯಾದಂಥ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೇನೆ. ಅದಕ್ಕೆ ಸ್ವಲ್ಪ ತಡ ಆಯಿತು, ದಯವಿಟ್ಟು ಎಲ್ಲರೂ ಕ್ಷಮಿಸಿ. ನೀವು ಕೂಡ ವಾಪಸ್ ಮನೆಗೆ ಹೋಗಬೇಕು, ರಾತ್ರಿ ಆದರೆ ತೊಂದರೆ ಆಗ್ತದೆ. ಆದಷ್ಟು ಬೇಗ ಸಭೆಯನ್ನು ಮುಗಿಸ್ತೇನೆ. ಮೊದಲನೇದಾಗಿ ಕುರ್ಚಿ ಭಾಗದ ಸಮಸ್ಯೆಯನ್ನು ಕೈಗೆತ್ತಿಕೊಂಡು ಚರ್ಚೆಯನ್ನು ಮಾಡಿ ಯಾವ ರೀತಿ ಅಂಥೇಳಿ ಕ್ರಮ ಜರುಗಿಸ್ತಾರೆ ಅಂತ ಹೇಳುವಂಥದ್ದನ್ನು ಚರ್ಚೆ ಮಾಡೋಣ. ಈಗ ಕುರ್ಚಿಯಲ್ಲಿ ತಾವುಗಳಿರುವಂಥ ಯಾರು ಬನ್ನಿ, ಒಬ್ಬರು ಪ್ರತಿನಿಧಿ ಬನ್ನಿ. ಸಮಸ್ಯೆ ಏನು ಅಂತ ತಮಗೆಲ್ಲರೂ ಗೊತ್ತಿದೆ, ಬನ್ನಿ ಸರ್. ಅಲ್ಲಿ ಎಲ್ಲ ನಮ್ಮ ಸ್ಥಳೀಯ ನಾಯಕರು ಕೂಡ ಇದ್ದಾರೆ, ಪ್ರಶಾಂತ್ ಅವರಿದ್ದಾರೆ, ಪಲ್ವಿನ್ ಪುಣಚನವರು ಕೂಡ ಇದ್ದಾರೆ. ಅವರು ಭಾಳಷ್ಟು ಇದ್ರ ಬಗ್ಗೆ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ನಿಮಗೆ ಒತ್ತಾಯ ಮಾಡಿದ್ದಾರೆ. ಸರ್ವೆ ನಂಬರ್ 125/1 ತಾವೆಲ್ಲ ತಮ್ಮ ನಿವೇಶನವನ್ನು ಅಲ್ಲಿ ಇದ್ದೀರಾ. ಸರ್ವೆ ನಂಬರ್ 125/1 4 ಎಕರೆ 2 ಸೆಂಟ್ ಜಾಗ ಇದೆ. ಅದು ಶ್ರೀಮಂಕಾಲ ಹೋಬಳಿಯ ಕುರ್ಚಿ ಗ್ರಾಮದಲ್ಲಿ ಇರುವಂಥ ಸ್ಥಳ. ಸರ್, ಒಂದು 5 ನಿಮಿಷ ಮಾಡಿ. ಅಲ್ಲಿ ನೀವು ವಾಸ ಇದ್ದೀರಾ. ಆದರೆ ಅದು ಬಾಣೆ ಜಾಗ, ಅದು ಜಮ್ಮೆ ಬಾಣೆ, ಅಜ್ಜಮಾಡ ಕುಟುಂಬಸ್ಥರದು, ಅಜ್ಜಮಾಡ ಮುತ್ತಣ್ಣ ಅವರ ಖಾಸಗಿ ಜಮೀನಾಗಿದೆ ಅದು. ಅಲ್ಲಿ ಬಹುಶಃ ಅವರು ನೀವು ವಾಸ ಮಾಡಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅಂತ ನಾವು ಅವಾಗ ಬಂದಾಗ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಆದರೆ ಆ ಜಾಗವನ್ನು ನಿಮಗೆ ಬಿಟ್ಕೊಡ್ಲಿಕ್ಕೆ ಅವ್ರು ತಯಾರಿಲ್ಲ. ಅವ್ರು ಬಂದಿದ್ದಾರಾ? ಇಲ್ಲ. ಅವತ್ತು ನಾವು ಮಾತಾಡಿದಾಗ ಅವ್ರ ಮನೆಗೆ ಹೋದಾಗ ನಾವು ಅವರು ನಾನು ಅವ್ರು ಎಷ್ಟು ವರ್ಷ ಬೇಕಾದ್ರೆ ಅಲ್ಲಿ ವಾಸ ಇರಲಿ, ನಾವು ಅಜ್ಜಮಾಡ ಕುಟುಂಬಸ್ಥರು ಅವ್ರಿಗೆ ಕೊಟ್ಟಿದ್ದೀವಿ ಜಾಗ ಇದನ್ನು, ಆದರೆ ಅವ್ರ ಹೆಸರಿಗೆ ವರ್ಗಾವಣೆ ಮಾಡಲಿಕ್ಕೆ ತಯಾರಿಲ್ಲ ಅಂತ ಹೇಳುವಂಥ ಮಾತನ್ನು ವ್ಯಕ್ತಪಡಿಸಿದರು. ಅದರಿಂದ ಈಗ ಅವರೊಂದಿಗೆ ನಾವು ವ್ಯಾಜ್ಯ ಮಾಡೋದಕ್ಕಿಂತ ಅಲ್ಲೇ ಕುರ್ಚಿ ಗ್ರಾಮದ ಪಕ್ಕದಲ್ಲಿ ಬೀರ್ಗಾ ಗ್ರಾಮದಲ್ಲಿ ಒಂದು ಸರ್ವೆ ನಂಬರ್ 1/1 ನಮ್ಮ CEO ಅವರ ಹೆಸರಲ್ಲಿ 5 ಎಕರೆ ಜಮೀನಿದೆ ಅಲ್ವಾ? 5 ಎಕರೆ ಜಮೀನನ್ನು ಗುರುತಿಸಿದ್ದೇವೆ. ಅಲ್ಲಿ ನಿವೇಶನವನ್ನು ಮಾಡಿ ನಿಮಗೆ ಬದಲಿ ನಿವೇಶನವನ್ನು ಕೊಟ್ಟು ನೀವು ಅಲ್ಲಿಗೆ ಹೋಗಲಿಕ್ಕೆ ತಯಾರಿದ್ದರೆ ಅದನ್ನು ನಾವು ಲೇಔಟ್ ಮಾಡಿ ಅಭಿವೃದ್ಧಿ ಮಾಡ್ಬೋದು. ಈ ನಮ್ಮ ಅಜ್ಜಮಾಡ ಕುಟುಂಬಸ್ಥರು ಅವ್ರ ಹತ್ರ ಕೂಡ ಮಾತಾಡಿ ಅವ್ರು ಯಾವ ರೀತಿ ಅಂತ ಸಹಕಾರವನ್ನು ಇದಕ್ಕೆ ಕೊಡ್ತಾರೆ ನಮಗೆ ಸೂರು ಕಟ್ಟಲಿಕ್ಕೆ, ಯಾಕಂದರೆ ಅವ್ರಿಗೂ ಜಾಗ ಸಿಗುವಂಥ ಸಾಧ್ಯತೆ ಇದೆ ಅಂತ ಹೇಳೋದನ್ನ ಚರ್ಚೆ ಮಾಡಿ ಇದನ್ನ ಬಗೆಹರಿಸುವಂಥ ಪ್ರಯತ್ನ ಮಾಡ್ಬೋದು. ಇದು ನನಗೆ ಅನಿಸುತ್ತೆ, ಒಬ್ಬ ವಕೀಲನಾಗಿ ನಿಮ್ಗೆ ಹೇಳ್ತೀನಿ, ಇದೊಂದು ಶಾಶ್ವತ ಪರಿಹಾರ. ತಕ್ಷಣಕ್ಕೆ ತಮಗೆ ಏನಪ್ಪ ಇದು ತೊಂದರೆ ಆಗುತ್ತೆ ಅಂತೇಳಿ ಭಾವನೆ ಬರ್ಬೋದು, ಆದರೆ ಇದೊಂದು ಶಾಶ್ವತವಾಗಿ ತಮಗೆ ಪರಿವಾರ, ನಿಮ್ಮ ಮಕ್ಕಳು, ಮರಿ ಮಕ್ಕಳು ಎಲ್ಲರಿಗೂ ಕೂಡ ಒಂದು ಶಾಶ್ವತವಾಗಿ ಒಂದು ಸೂರು ಸಿಗ್ತದೆ, ಒಂದು ಜಾಗ ಸಿಗ್ತದೆ, ಹೆಸರು ಸಿಗ್ತದೆ, ಕಂದಾಯ ನಿಗದಿ ಆಗ್ತದೆ, ನಿಮಗೆ ಖಾತೆ ಆಗ್ತದೆ, ಸಾಲ ಪಡಿಬೋದು, ಮನೆ ಕಟ್ಬೋದು, ನೀವು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ಬೋದು, ನಿಮ್ಮ ಮಕ್ಳಿಗೆ ಕೊಡ್ಬೋದು, ಅವರು ಬೇರೆ ಇನ್ನು ಅವ್ರ ಮಕ್ಳಿಗೆ ಕೊಡ್ಬೋದು. ಆ ರೀತಿಯಾದಂಥ ವ್ಯವಸ್ಥೆ ನಿರ್ಮಾಣ ಮಾಡ್ಬೋದು. ಅದಕ್ಕೆ ನೀವೆಲ್ಲರೂ ಕೂಡ ಇಲ್ಲಿ ಬಂದಿದ್ದರೆ, ನೀವೆಲ್ಲ ಒಂದು ತೀರ್ಮಾನವನ್ನು ತಗೊಂಡ್ರೆ ಮುಂದಿನ ಕ್ರಮ ಜರುಗಿಸಲಿಕ್ಕೆ ನಾವು ಮುಂದುವರಿತೀವಿ. ನಾವು ಮಾಡಿದ ನಂತರ ನಿಮಗೆ ನೋಡಿ ಸೂಕ್ತ ಅಂದರೆ ನೀವು ತಗೊಳ್ಳಿ, ಇಲ್ಲಾಂದರೆ ನಿವೇಶನ ರೈತರು ಬೇರೆಯವ್ರು ಇರ್ತಾರೆ, ಅವ್ರಿಗೂ ಕೊಡ್ಬೋದು. ಅದರಿಂದ ನಾವು ಇಲ್ಲಿ ನಿವೇಶನ ಮಾಡುವಂಥದ್ದನ್ನು ಮುಂದುವರಿಸ್ತೀವಿ. ನೀವು ನೋಡ್ಬಿಟ್ಟು ಇದು ಚೆನ್ನಾಗಿದೆ ಜಾಗ, ಲೇಔಟ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಮನೆ ನಿರ್ಮಾಣ ಮಾಡೋದು, ರಾಜೀವ್ ಗಾಂಧಿಯಿಂದ ಇವತ್ತು ನಮಗೆ 1,000 ಮನೆ ಕೊಡ್ತೀನಿ ಅಂತ ಮಂತ್ರಿಗಳು ಹೇಳಿದ್ದಾರೆ, ಕೊಟ್ಟಿಲ್ಲ ಇನ್ನು, ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೇಗೋ ಮಾಡಿ ನಾನು ಮುಖ್ಯಮಂತ್ರಿಗಳಿಗೆಲ್ಲ ಕೇಳಿ ಮನೆಗಳನ್ನು ತರುವಂಥ ಸಂದರ್ಭದಲ್ಲಿ ಇಲ್ಲೂ ಕೂಡ ಮನೆ ಮಾಡಿ. ಈಗ ಎಷ್ಟು ಜನ ಅಲ್ಲಿ ವಾಸ ಇರೋದು? 30. ಸೊ 33 ಮನೆಗಳು ಬೇಕು ನಿಮಗೆ. ಸೊ ನಾವು ಒಳ್ಳೆ ಒಂದು ಸೈಟ್ಗಳು ಮಾಡಿ, ರಸ್ತೆ ಮಾಡಿ.
ಒಂದು 120-30 ಕುಟುಂಬಕ್ಕೆ ಕೊಡ್ಬೋದು ಸರ್.
ಅದು ಸರಿ ಅಲ್ಲ, ಈಗ ಇವ್ರದ್ದು ಮಾತ್ರ ಬಗೆಹರಿಸೋದು. ಅಲ್ಲಿ ಬಂದಿದ್ದೀನಿ ನಾನು, ನೀವೆಲ್ಲ ಟಾಟ್ನಲ್ಲಿದ್ದೀರಾ. ಅಲ್ಲಿ ಗ್ರಾಮ ಪಂಚಾಯತ್ ಮೆಂಬರಲ್ಲಿ ಬಂದಿಲ್ಲ. ಅವ್ರ ಮನೆಗೆ ಪಾಪ ನಾನು ಹೋಗಿದ್ದೆ, ಅವ್ರ ಮನೆಯಲ್ಲೇ ಗುಡಿಸಲು ಇದಾಕೊಂಡ್ಬಿಟ್ಟಿದ್ದಾರೆ, ಅವರು ಟಾಟ್ ಹಾಕೊಂಡ್ಬಿಟ್ಟಿದ್ದಾರೆ. ಎಷ್ಟು ವರ್ಷ ಅಂತ ಈ ಥರ ಅಲ್ಲಿ ನಾವು ನಿಮಗೆ ಮನೆ ಮಾಡಿಕೊಡ್ಬೇಕು ಅಂತೇಳಿ ನಾನೀಗ ಖಾಸಗಿಯಾಗಿ ಒಂದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕೆಳಗಡೆ 1 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಒಬ್ಬರು ಬಂದಿದ್ದಾರೆ. ನಾನು ಸರ್ವೆ ಮಾಡಿಸಿದ್ದೀನಿ, ನಿಮ್ಮ ಕುರ್ಚಿಗೂ ಬಂದಿದ್ದರು ಅವರು ಇಂಜಿನಿಯರ್ಸ್, ಕರೆಕ್ಟಾ? ಆದರೆ ಅಲ್ಲಿ ಮನೆ ಮಾಡೋಕ್ಕಾಗಲ್ಲ, ಯಾಕಂದರೆ ನಿಮ್ಮ ಹೆಸರಲ್ಲಿಲ್ಲ. ಅವ್ರು ದುಡ್ಡು ಹಾಕಿದ್ರು ಕೂಡ ನಿಮ್ಗೆ ಹೆಸರಲ್ಲಿಲ್ಲ. ಅದರಿಂದ ಅಂಥವ್ರು ಕೂಡ ಬರ್ತಾರೆ. ನಾವು ಹೇಗೋ ಒಂದು ಮಾಡಿ ನಿಮಗೆ ಇನ್ನು ಮುಂದಿನ ಕೆಲವು ಇನ್ನೂ ಸ್ವಲ್ಪ ನಮಗಿನ್ನ 4 ವರ್ಷ ಅವಧಿ ಇದೆ, ನನಗೂ ಕೂಡ ಇದೆ, ಸರ್ಕಾರಕ್ಕೂ ಕೂಡ ಇರ್ತದೆ. ಖಂಡಿತವಾಗಿ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು. ನೀವು ಚರ್ಚೆ ಮಾಡಿ ನಿರ್ಧಾರ ತೊಗೊಳ್ತೀರಾ ಅಲ್ಲ ಈಗಲೇ ಹೇಳ್ತೀರಾ ಅಂತ ತೀರ್ಮಾನ ತೊಗೊಂಡ್ರೆ ತಾವುಗಳು ಹೇಳಿ ಸರ್. ನೀವು ಹೇಳಿದ್ರೆ ನಾ ಇಲ್ಲೇ ಅದನ್ನು ಮಿನಿಟ್ ಮಾಡಿ ಇಲ್ಲಿ ನಿವೇಶನ ಮಾಡುವಂಥ ಕೆಲಸ ಮಾಡ್ತೀನಿ.
ನೀವೆಲ್ಲ ಚರ್ಚೆ, ಎಲ್ಲರೂ ಬಂದಿದ್ದಾರೆ ಇವಾಗ. ಚರ್ಚೆ ಮಾಡಬೇಕು. ಈ ಜಾಗಕ್ಕೆ ಬಂದ್ರೆ
ತಕ್ಷಣ ಆಗೋದಿಲ್ಲ ಅದು, ನಾಳೆನೇ ಆಗೋಗ್ಬಿಡುತ್ತೆ ಅಂತ ತಿಳ್ಕೊಬೇಡಿ. ಆದರೆ ಇದು ಪರಿಹಾರ. ಕರೆಂಟ್ ಇರ್ತದೆ, ನೀರು ಇರ್ತದೆ, ರಸ್ತೆ ಇರ್ತದೆ, ಒಂದು ವ್ಯವಸ್ಥೆ ಇರ್ತದೆ, ಒಂದು ಸಣ್ಣದಾಗಿ ಒಂದು ಉದ್ಯಾನವನವನ್ನು ಮಾಡ್ಬೋದು, ಒಳ್ಳೆ ವ್ಯವಸ್ಥೆ ಇರ್ತದೆ.
ಪ್ರತಿಯೊಂದು ವ್ಯವಸ್ಥೆ ಇರುತ್ತೆ.
ಸುಮ್ಮನೆ ಇಲ್ಲಿ ನೀವು ಯಾರ್ದೋ ಮುಲಾಜಿನಲ್ಲಿರೋದು, ಅಲ್ಲಿ ಒಂದು ದಿವಸ ಗುಡಿಸ್ಲಿಕ್ಕೆ ತಾವು ಟಾಟ್ ಕೊಡೋದು, ನೀವು ಅದು ಕಟ್ಕೊಳೋದು, ಮಳೆ ಬಂದಾಗ ಹೋಗೋದು, ಅದೇ ಥರ ಜೀವನ ಆಗುತ್ತೆ.
ಈಗ ಮೊದಲು ಒಂದ್ಸತಿ ಅವ್ರ ಜೊತೆ.
ಈ ಹತ್ರ ಮಾತಾಡುವಂಥ ಕ್ರಮಕ್ಕೆ ನೀವೇ ಹಾಕ್ಬೇಕು, ಕೈ ಹಾಕಬೇಕು. ನೀವು ಕೂತ್ಕೊಂಡು ಮಾತಾಡಿ ಅವ್ರ ಹತ್ರ, ನಾನು ಬರ್ತೀನಿ ಬೇಕಾದ್ರೆ ಅವ್ರ ಮನೆಗೆ ಬರ್ತೀನಿ ಸರ್, ಅವ್ರ ಮನೆಗೆ ಬರ್ತೀನಿ, ಅಲ್ಲೇ ಕೂತು ಮಾತಾಡಿ ಅವ್ರಿಗೊಂದು ಸಲಹೆಯನ್ನು ಕೊಡ್ತೀನಿ ನಾನು. ಅದು ಬಗೆಹರಿಯಂಗಿದ್ರೆ ಬಗೆಹರಿಸೋಣ, ಇಲ್ಲಾಂದರೆ ಈ ರೀತಿ ಮಾಡೋಣ. ಇದೆರಡಕ್ಕೂ ತಾವು ಆಲೋಚನೆ ಮಾಡಿ ಆದಷ್ಟು.
ಕೊಡಿ. ಅಲ್ಲಿ ಜಾಗ ಇದೆ. ಆ್ಯಕ್ಚುಲಿ ಇವ್ರಿಗೆ ಅಲ್ಲಿ ಜಾಗ ಇದ್ದಿತ್ತು, ಇವ್ರು ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ. 164/1ರಲ್ಲಿ ನೋಡಿ ಸರ್ಕಾರದ್ದು 65 ಎಕರೆ ಇದೆ. ಎಲ್ಲ ಕಡೆ ಖಾಲಿ ಇದೆ ಇಲ್ಲಿ.
ಅದು ಖಾಲಿ ಇದೆ ಸರ್.
ಬರೀ 1 ಎಕರೆ 65.
ಸರ್, 1 ಎಕರೆ ಅಲ್ಲ ಸರ್, ಪೈಸರಿ ಅಂತ ಇದೆ ಸರ್ ಆಫೀಸ್.
ಖಾಸಗಿ ಜಮೀನಿದೆ. ಅದಾಗಲಿಲ್ಲ ಅಂತ ಹೇಳಿದ್ರೆ ಅಲ್ಲೇ 164ನಲ್ಲಿ ಬೇರೆ ಜಮೀನಿದೆ ಅಂತ ನೋಡಿ ಅಲ್ಲಿ ನಿವೇಶನ ಮಾಡೋದು, ಇಲ್ಲಾಂದರೆ ಕೊನೆಯದಾಗಿ ಬೀರ್ಗಾದಲ್ಲಿರುವಂಥ 1/1ನಲ್ಲಿ ಮಾಡುವಂಥದ್ದು. ಅದನ್ನು ನೀವು ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬನ್ನಿ. ಅಷ್ಟರಲ್ಲಿ ಸರ್ವೆ ನಂಬರ್ 164ರಲ್ಲಿರುವಂಥ ವ್ಯವಸ್ಥೆಯನ್ನು ನಾವು ಕಂಡುಹಿಡ್ಕೊಳ್ತೀವಿ ಸರ್. ಕಂಡುಹಿಡಿದ ಮೇಲೆ ಒಂದು ತೀರ್ಮಾನ ಮಾಡಿ ಇದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೀವಿ. ಇದು ನಮ್ಮ ಭರವಸೆ. ಸೊ ಬೀರ್ಗಾ ಸಾರಿ ಕುರ್ಚಿಯಿಂದ ಬಂದವರು ತಾವೆಲ್ಲರೂ ಕೂಡ ಹೊರಡ್ಬೋದು. ಈಗ ಐಸೊಳ್ಳೂರ್ದು ಎರಡೂ ಕಡೆ ಇದ್ದಾರಾ?
ತಹಸೀಲ್ದಾರ್ ಸಾಹೇಬರು ಫೋಟೋದವರು ಇಲ್ಲಿ ನಮ್ಮ ಹತ್ರ
ಇದು ಯಾರು? ಇದು ಯಾರು? ನಿಮ್ಮ ಜೊತೆ ಯಾರಿದ್ದಾರೆ? ಇಲ್ಲ, ಇಲ್ಲಿ ಬನ್ನಿ. ಇದು ನಿಮಗೆ.
ನಿನ್ನೆ ಸರ್
ಬೇರೆ ಯಾರು ಮನವಿ ಇದ್ದರೆ ಕೊಟ್ಬಿಟ್ಟು ದಯವಿಟ್ಟು ಹೋಗಿ. ಬರೀ ಐಸೊಳ್ಳೂರು ಅಧಿಕೃತವಾದಂಥ ಸಭೆ ಮತ್ತೆ ಮತ್ತೆ ಹೇಳೋಕ್ಕಾಗೋದಿಲ್ಲ ನನಗೆ.
ಇದರಿಂದ ಬಂದು ಸರ್, ಇದುವರೆಗೂ 7 ವರ್ಷದ ಮೇಲೆ ಕೂಡ ಒಂದು ಸರ್ವೆ ಬಂದಕ್ಕೆ ಬಿಡಲ್ಲ ಸರ್. ನಮ್ಮ ಸರ್ವೆ ಮಾಡಲಿಕ್ಕೆ ಬಿಡಲಿಲ್ಲ ಸರ್. ಇದೆಲ್ಲ ರಾಜಕೀಯ ಕೈವಾಡ ಸರ್. ನಾವು MLA ಆಫೀಸ್ಗೂ ಹೋಗ್ಲಿಕ್ಕೂ ನಾವು ಒಂಥರ ನಾವೇನೋ ಅಫ್ಘಾನಿಸ್ತಾನ ಬಂದವರಂಗೆ ನಮ್ಮನ್ನ ಕಾಣ್ತಾ ಇದ್ರು. ನಮ್ಗೆ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ ಇದುವರೆಗೂ ಕೂಡ. ಅದರಿಂದ ಸರ್ ಈಗ ನಮಗೊಂದು ವಿಶ್ವಾಸ ಏನಂದ್ರೆ ತಾವು ತಮ್ಮ ಅವಧಿಯಲ್ಲಿ ನಮಗೆ ನ್ಯಾಯ ಸಿಗ್ತದೆ ಅನ್ನೋ ಭರವಸೆ ಇದೆ ಸರ್. ಅದರಿಂದ ಇವರಿಗೆ ಅಲ್ಲಿರೋರಿಗೆ 8 ಎಕರೆ ಜಾಗ ಬಿಡಿಸಿ ಒಂದು ನಿವೇಶನ ಕಟ್ಸ್ಕೊಡೋಕ್ಕೆ ತಾವು ಪ್ರಯತ್ನ ಮಾಡಬೇಕು ಅಂತ.
ಸರ್, ಅವರೇನೋ ಮಾತಾಡ್ತಾರೆ.
ಮಾತಾಡಿ, ನಿಮ್ಮ ಜೊತೆನೂ ಮಾತಾಡಿ, ನಿಮ್ಮ ಜೊತೆನೂ ಮಾತಾಡಿ ಒಂದು ಸೂತ್ರಕ್ಕೆ ಬರೋಣ. ಕಾಂಪ್ರಮೈಸ್ ಫಾರ್ಮುಲಾ, ಕಾಂಪ್ರಮೈಸ್ ಫಾರ್ಮುಲಾದಲ್ಲಿ ಕೆಲವೊಮ್ಮೆ ಕೊಡಬೇಕಾಗುತ್ತೆ, ತಗೋಬೇಕಾಗುತ್ತೆ. ಗಿವ್ ಆ್ಯಂಡ್ ಟೇಕ್, ಎಲ್ಲರೂ ಅಷ್ಟೇ, ಗಿವ್ ಆ್ಯಂಡ್ ಟೇಕ್ ಅಂತ.
ಹಾಗೂ ಹೈಸೊಡ್ಲೂರು ಗ್ರಾಮದ ಎಲ್ಲ ಪರಿಶಿಷ್ಟ ಪಂಗಡದ ನಾಗರಿಕರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸ್ತಾ ಈ ಸಭೆಯಲ್ಲಿ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.